ಸರ್ ಹೇಳಿ ಸರ್.
ಸರ್ ನಮಸ್ತೆ, ಸಚಿನ್ ಬಿ ಕೆ ಅವರಾ?
ಹೌದು ಸರ್.
ಸರ್ ನಮಸ್ತೆ, ನಮ್ದು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ, ಲೋಕಸಭಾ ಕ್ಷೇತ್ರ.
ಹಾಂ ಸರ್.
ನಾನು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಮತದಾರ ಸರ್.
Okay sir.
Sir, ನೀವು ಇವತ್ತು ಪ್ರಜಾಕೀಯ ಪಕ್ಷದ ವತಿಯಿಂದನ ಏನ್ ಚುನಾವಣೆಗೆ ಬರ್ತಾ ಇದ್ದೀರಾ ಅಂತ ಗೊತ್ತಾಯ್ತು, ನಾಮಿನೇಷನ್ ಮಾಡಿದ್ದೀರಾ ಅಂತ.
ಹಾಂ, ಹೌದು ಸರ್.
ಸರ್, ಅದಕ್ಕೋಸ್ಕರ ಫೋನ್ ಮಾಡ್ತಾ ಇದ್ದೀನಿ, ತಮ್ಮ ಜೊತೆ ಮಾತಾಡ್ಬೋದಾ
ಓಕೆ, thank you. ಹಾಂ, ಮಾತಾಡಿ ಸರ್.
ಸರ್? ನಾನು ನಿಮಗೆ ಶಿಫಾರಸ್ ಮಾಡೋದಕ್ಕೆ ಆಗ್ಲಿಲ್ಲ, ಕಾರಣ ಏನು ಅಂದ್ರೆ ಶಿಫಾರಸ್ ಪತ್ರ ನನಗೆ ನೀವು ತಲುಪಲಿಲ್ಲ. ನಿಮ್ ನಿಮ್ದು ಯಾವ ಊರು ಸರ್?
ನಮ್ಮದು ಮೂಡಿಗೆರೆ ಸರ್.
Mudigere sir.
ಸ್ವಂತ ಊರು ಇಲ್ಲೇ ಒಂದು ಸ್ವಲ್ಪ ಬೈರಾಪುರ ಅಂತ, ಮೂಡಿಗೆರೆ.
Okay sir. Sir, ನೀವೀಗ ಮೊದಲನೇದಾಗಿ ನಿಮಗೆ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆಂದ್ರೆ ನಾನು ಇವತ್ತು ಪ್ರಜಾಕೀಯಕ್ಕೆ ತಾವ್ಯಾರು ನಿಲ್ದೇ ಇದ್ದಿದ್ರೆ ನನ್ನ ಓಟನ್ನ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ.
ಹೌದು ಸರ್.
ಹಾಗಾಗಿ ತಮಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸರ್, ಪ್ರಜಾಕೀಯ ಅನ್ನೋ ಒಂದು ವಿಚಾರ ಏನಿದೆ, ಆ ಒಂಬತ್ತು ಪಾಯಿಂಟ್ಗಳನ್ನ ನೀವು ನೋಡಿರ್ತೀರಾ, ಅದನ್ನ ನೋಡಿ ನೀವು ಈ ಚುನಾವಣೆಗೆ ಬರ್ತಾ ಇದ್ದೀರಾ ಅಂತ ತಿಳ್ಕೊಂಬೋದಾ?
ಓಕೆ. ಹಾಂ, ಹೌದು ಹೌದು ಸರ್, ಖಂಡಿತ.
Okay sir. Sir, ನಂದು ತರೀಕೆರೆ ತಾಲೂಕು ಸರ್. ತಾವು ಗೆದ್ದ ನಂತರ, ಅಂದ್ರೆ ಚುನಾವಣೆಯಲ್ಲಿ ಭಾಗವಹಿಸಿ ಗೆದ್ದ ನಂತರ, ಅಂದ್ರೆ ಚುನಾವಣೆಯಲ್ಲಿ ಏನು ಮಾಮೂಲಿ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಚುನಾವಣೆಯಲ್ಲಿ ವಿನ್ ಆದಾಗ ನಮ್ ಜೊತೆ ಹೇಗ್ ಸಂಪರ್ಕದಲ್ಲಿ ಇರ್ತೀರಾ ಸರ್?
ಹಾಂ ಸರ್. ಹಾಂ ಸರ್.
ನೀವೇನಾದ್ರೂ ಎಂ ಪಿ ಆದ್ರೆ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಎಂ ಪಿ ಆದ್ರೆ ನಮ್ ಜೊತೆ ಹೇಗೆ ಕನೆಕ್ಟ್ ಅಲ್ಲಿ ಇರ್ತೀರಾ ಅಂತ ತಮ್ಮನ್ನ ಕೇಳ್ಬೋದಾ?
ಹಾಂ ಸರ್, ಜನ ಎಲ್ಲ ಸರಿ, ಅದೇ ಕೆಲಸ ಕೊಟ್ರ ಮೇಲೆ ಮತ್ತೆ ವಾಪಸ್ಸು ಜನಗಳ ಜೊತೆ, ಜನಗಳ ಹತ್ರನೇ, ಜನಗಳ ಒಪಿನಿಯನ್ ಮೇಲೆ ಕೆಲಸ ಮಾಡ್ತೀವಿ ಸರ್.
ಹಾ, ಅಂದ್ರೆ ಜನಗಳು ಕೆಲಸ ಕೊಟ್ರೆ, ಅಂದ್ರೆ ಗೆಲ್ಲೋದಕ್ಕೆ ನೀವು ಕರೆಕ್ಟ್ ಆಗಿ ನನಗಿಂತ ಕರೆಕ್ಟ್ ಆಗಿ ಹೇಳ್ತಾ ಇದ್ದೀರಾ ಅನ್ಸುತ್ತೆ. ಕೆಲಸ ಕೊಟ್ರೆ ನೀವು ಜನಗಳ ಜೊತೆ ಕನೆಕ್ಟ್ ಆಗಿರ್ತೀರಾ ಸರ್. ಆ ನಂತರ ತಾವು ಕೆಲಸ ಮಾಡ್ದಂಗಿದ್ರೆ ರಾಜೀನಾಮೆ ಕೊಡಕ್ ರೆಡಿ ಇದ್ದೀರಾ ಸರ್?
ಹೌದು ಹೌದು, ಖಂಡಿತ ಸರ್, ಕೊಡ್ತೀನಿ.
ಸರ್, ಯಾಕೆಂದ್ರೆ ನಾನು ಈ ಮಾತುಗಳನ್ನ ರೆಕಾರ್ಡಿಂಗ್ ಮಾಡ್ತಾ ಇದ್ದೀನಿ, ಇದು ಪ್ರೂಫ್ ಆಗಿ ನಾನು ಇಟ್ಕೊಂತೀನಿ.
ಹಾಂ ಸರ್.
ಮತ್ತೆ ನಮ್ಮ ತರೀಕೆರೆ ತಾಲೂಕಿನ ಜನಗಳಿಗೆ ಇದನ್ನ ತಿಳಿಸ್ಬೇಕು ಅಂತ ನಾನು ರೆಕಾರ್ಡಿಂಗ್ ಮಾಡ್ತಾ ಇರೋದು
ಆಯ್ತು, ಖಂಡಿತ ಸರ್, ತಿಳಿಸಿ.
ಸರ್. ನಾನು ನಮ್ಮ ತರೀಕೆರೆ ತಾಲೂಕಿನಿಂದ ಈ ಪ್ರಜಾಕೀಯ ವಿಚಾರಗಳಿಗೆ ಓಟ್ ಹಾಕೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಹಾಂ,
ನೀವು ನೀವು ಆ ಪ್ರಜಾಕೀಯದ ಒಂಬತ್ತು ಪಾಯಿಂಟ್ಗಳೇನಿದಾವೆ, ಆ ವಿಚಾರಗಳೇನಿದಾವೆ, ಆ ವಿಚಾರಗಳಿಗೆ ಬದ್ಧವಾಗಿ ಕೆಲಸ ಮಾಡ್ತೀರಾ ಅಂತ ನಾನು ನಂಬೋದಾ ಸರ್?
thank you sir. ಹಾಂ ಸರ್, ಖಂಡಿತ ಸರ್, ಮಾಡ್ತೀನಿ.
Okay sir, thank you sir. ಮತ್ತೆ ಸರ್, ನಮ್ಮ ಕಡೆಯಿಂದ, ಮತದಾರರ ಕಡೆಯಿಂದ ತಮಗೆ ಏನಾದರೂ ಎಲ್ಪ್ ಅಂತ ಬೇಕಿದ್ರೆ, ಎಲ್ಪ್ ಅಂದ್ರೆ ಅದನ್ನ ಬೇರೆ ರೀತಿ ತಿಳ್ಕೊಂಬೇಡಿ, ಆ ಈ ಪ್ರಜಾಕೀಯ ವಿಚಾರಗಳನ್ನ ತಲುಪಿಸೋದಿಕ್ಕೆ ತಮ್ಮ ಕಡೆ ನಮ್ಮ ಕಡೆಯಿಂದ ನೀವೇನಾದ್ರೂ ಬಯಸ್ತಾ ಇದ್ದೀರಾ ಸರ್?
ಹಾಂ ಸರ್. ಹಾಂ ಸರ್. ಹಾಂ, ಖಂಡಿತ ಸರ್. ಈಗ ಒಂದು ಲೋಗೋ, ಚಿಹ್ನೆ ಅದೆಲ್ಲ ಕೊಟ್ಟ ಮೇಲೆ ಒಂದು ಹೆಸರು ಅದು ಏನಿದೆ ಅದನ್ನು ರೆಡಿ ಮಾಡಿಬಿಟ್ಟು ಕಳ್ಸಿ ಇದು ಮಾಡ್ತೀನಿ ಸರ್.
ಹಾ ಹಾ ಓಕೆ,
ಅದು ನೀವು ಸ್ಟೇಟಸ್ಸು, ಆಮೇಲೆ ಫ್ರೆಂಡ್ಸ್ ಗ್ರೂಪು, ಆ ಥರ ಇದರಲ್ಲೆಲ್ಲ ಇದು ಮಾಡಿ.
ಖಂಡಿತ ಸರ್, ಖಂಡಿತ. ಇದಿಷ್ಟನ್ನು ಮಾಡೋದಕ್ಕೆ ನಾವು ಉತ್ಸುಕರಾಗಿದ್ದೀವಿ ಮತ್ತು ಖುಷಿ ಇದೆ, ಖಂಡಿತ ಮಾಡ್ತೀವಿ ಸರ್.
ಹಾಂ ಸರ್.
ತರೀಕೆರೆ ಕ್ಷೇತ್ರದಾದ್ಯಂತ ಪ್ರಜಾಕೀಯದ ವಿಚಾರಗಳನ್ನ ತಲುಪಿಸೋದಿಕ್ಕೆ ಮತ್ತೆ ಈ ರೀತಿ ಕ್ಯಾಂಡಿಡೇಟ್ ಇದ್ದಾರೆ ಅಂತ ಹೇಳೋದಿಕ್ಕೆ ಈ ಆಡಿಯೋನು ಕೂಡ ಬಳಸ್ಕೊಂತೀವಿ ಸರ್.
ಹಾಂ
ಆಮೇಲೆ ಸರ್, ನಮ್ಮ ತರೀಕೆರೆ ತಾಲೂಕಿನ ಏನು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಯಾರೇ ಒಬ್ಬ ಮತದಾರನಾಗಿದ್ರು ಕೂಡ ಅವ್ರ ಜೊತೆ ತಾವು ಮಾತಾಡ್ಬೇಕು ಅಂತಂದ್ರೆ ತಮ್ಮ ನಂಬರ್ ಏನಾದ್ರು ಹೇಳಕ್ ಆಗುತ್ತಾ ಸರ್?
ಹಾಂ, ಹೇಳಿ. Nine three.
ಹೇಳಿ ಸರ್. ಇನ್ನು ನೀವೇನ್ ಹೇಳ್ತೀರಾ ಆ ನಂಬರ್ ಇಲ್ಲಿ ರೆಕಾರ್ಡ್ ಆಗುತ್ತೆ. ನಾನು ಈ ರೆಕಾರ್ಡಿಂಗ್ ಎಲ್ಲರಿಗೂ ಕಳಿಸ್ತೀನಿ ಸರ್.
ಸರಿ ಸರ್, ಆಯ್ತು. Nine three five three four two six eight three four.
Nine three five three four two six eight three four nine three five three four two six eight three four Sachin B K.
ಹಾಂ sir, ಹೌದು ಸರ್,
ಓಕೆ ಸರ್, ಖಂಡಿತವಾಗಿಯೂ ಕೂಡ ತಮ್ಮನ್ನು ಮಾತಾಡಿಸಿದ್ದಕ್ಕೆ ಖುಷಿ ಆಯಿತು. ನಮ್ಮ ತರೀಕೆರೆ ತಾಲೂಕಿನ ಮತದಾರರಾಗಿ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಈ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನಾವು ಪ್ರಜಾಕೀಯವನ್ನು ಬೆಂಬಲಿಸ್ತಿದ್ದೀವಿ ಸರ್. ಮತ್ತೆ ಈ ಪ್ರಜಾಕೀಯ ವಿಚಾರಗಳನ್ನ ಬೆಂಬಲಿಸ್ತಾ ಇದೀವಿ ಸರ್. ತಾವು ತಪ್ಪು ಮಾಡಿದ್ರೆ ರಾಜೀನಾಮೆ ಕೊಡಬೇಕು ಅಂತ ಕೂಡ ಈ ಮೂಲಕ ಹೇಳ್ತಾ ಇದೀವಿ ಸರ್.
ಖಂಡಿತ sir.
Okay sir, okay sir, thank you sir, thank you sir.
Thank you thank you.